ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಬಹಳ ಖುಷಿ ಪಡುವಂತಹ, ಸಂಭ್ರಮಿಸುವಂತಹ ಒಂದು ಸುತ್ತೋಲೆಯನ್ನು, ಆದೇಶವನ್ನು ಆಯುಕ್ತರ ಕಚೇರಿಯಿಂದ ಹೊರಡಿಸಲಾಗಿದೆ. ಹೌದು ಆತ್ಮೀಯರೇ, ಹಲವಾರು ವರ್ಷಗಳಿಂದ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆಯಾಗಿರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ವಿಶೇಷವಾದಂತಹ ಕ್ರೀಡಾಕೂಟವನ್ನು ಆಯೋಜಿಸುವಂತಹ ಸುತ್ತೋಲೆಯನ್ನು ಆಯುಕ್ತರ ಕಚೇರಿಯಿಂದ ದಿನಾಂಕ 2 ಮಾರ್ಚ್ 2024ರಂದು ಇಲ್ಲಿ ಹೊರಡಿಸಿರುವಂತಹದ್ದು ಕಾಣ್ತಾ ಇದೆ. ಹಾಗಾದರೆ ಈ ಆದೇಶದಲ್ಲಿ ಹೇಗಿದೆ? ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಬೇಕಾದ್ರೆ ಅವರಲ್ಲಿ ಇರಬೇಕಾದಂಥ ಅರ್ಹತೆ ಏನು ಮತ್ತು ಎಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದು, ಯಾವ ಯಾವ ವಯೋಮಾನದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ, ಎಲ್ಲ ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆತ್ಮೀಯರೇ, ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ವಿಷಯ 2023-24ನೇ ಸಾಲಿನ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಣ ವಿಭಾಗದ ಅಧಿಕಾರಿಗಳನ್ನು ಒಳಗೊಂಡಂತೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಸಂಘಟಿಸುವ ಬಗ್ಗೆ ಎನ್ನುವಂಥ ಆದೇಶದಲ್ಲಿ ಇದರಲ್ಲಿ ವಿಷಯವನ್ನ ಉಲ್ಲೇಖಿಸ್ತಾ ಈ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಉಲ್ಲೇಖ ಏನ್ ಮಾಡಿದ್ದಾರೆ? ಉಲ್ಲೇಖದಲ್ಲಿ ಪ್ರಥಮವಾಗಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರರವರ ಮನವಿ ಪತ್ರದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆಯ ಕಡತ ಸಂಖ್ಯೆಯನ್ನ ಉಲ್ಲೇಖ ಮಾಡಿದ್ದಾರೆ ಮತ್ತು ಸರ್ಕಾರದ ಆದೇಶ ಸಂಖ್ಯೆಯನ್ನು ಉಲ್ಲೇಖಿಸಿದ್ದಾರೆ ಮತ್ತು ಆಯುಕ್ತರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರ ಪತ್ರದ ಸಂಖ್ಯೆಯನ್ನ ಉಲ್ಲೇಖಿಸಿ ಈ ಒಂದು ಆದೇಶವನ್ನ, ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಮುಂದೇನು ಹೇಳ್ತಾರೆ ಇದರಲ್ಲಿ ತಿಳಿಸ್ತಾರೆ ಏನಂದ್ರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು ರವರ ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ನೌಕರರಿಗೆ ಕ್ರೀಡಾಕೂಟಗಳಿದ್ದು, ಶಾಲಾ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಯಾವುದೇ ಕ್ರೀಡಾಕೂಟಗಳು ಇಲ್ಲದೆ ಇರುವುದರಿಂದ, ಕ್ರೀಡಾಕೂಟದಿಂದ ಅವರು ವಂಚಿತರಾಗಿರುವುದರಿಂದ ಈ ಸಂಬಂಧ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಪ್ರತಿ ವರ್ಷ ಪ್ರತ್ಯೇಕವಾದಂತಹ ಕ್ರೀಡಾಕೂಟವನ್ನು ಆಯೋಜಿಸಬೇಕು ಎಂದು ಕೋರಿರುತ್ತಾರೆ. ಮುಂದೆ ಉಲ್ಲೇಖ 2ರಲ್ಲಿ ಹೇಳ್ತಾರೆ, ಈ ಒಂದು ಇಲಾಖೆಯ ಉಲ್ಲೇಖ 2ರ ಇಲಾಖೆಯ ಏಕಕಡತದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಮತ್ತೆ ದೈಹಿಕ ಶಿಕ್ಷಣದ ವಿಭಾಗದ ಅಧಿಕಾರಿಗಳನ್ನು ಒಳಗೊಂಡಂತೆ. ಇಲ್ಲಿ ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ಕೇವಲ ದೈಹಿಕ ಶಿಕ್ಷಣ ಶಿಕ್ಷಕರು ಮಾತ್ರ ಅಲ್ಲ, ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಈಗ TPOs ಇರ್ತಾರೆ, DSP ಅವರು ಇರ್ತಾರೆ, DDP ಅವರು ಇರ್ತಾರೆ. ಇವರೆಲ್ಲರನ್ನ ಒಳಗೊಂಡಂತೆ ಪ್ರತಿ ವರ್ಷ ಕ್ರೀಡಾಕೂಟವನ್ನ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದೊಂದಿಗೆ ಏನ್ ಮಾಡಬೇಕು, 50% ಅನುಪಾತದಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಲಿಕ್ಕೆ ಅನುಮೋದನೆಯನ್ನ ನೀಡಿರ್ತದೆ. ಅಂದ್ರೆ ಇಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗವೂ ಕೂಡ ಬೇಕಾಗಿದೆ ಅಂತ ಹೇಳಿದ್ದಾರೆ.
ಅದರಂತೆ ಕೆಳಕಂಡ ಸಮಿತಿಯನ್ನು ರಚಿಸಿದ್ದಾರೆ. ಈ ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ? ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷರಾಗಿರ್ತಾರೆ DDPI ಅವರು, ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇವರು ಸದಸ್ಯರಾಗಿರ್ತಾರೆ. ಮತ್ತೆ ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು. ಮತ್ತೆ ಯಾರ್ಯಾರು ಸದಸ್ಯರಿರ್ತಾರೆ? ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಸದಸ್ಯರಾಗಿರ್ತಾರೆ. ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಇರ್ತಾರೆ. ಜಿಲ್ಲೆಯ ರಾಜ್ಯ ಸಂಘದ ಪದಾಧಿಕಾರಿಗಳಿರ್ತಾರೆ. ಹಾಗೆ ಅದರ ಜೊತೆಯಲ್ಲಿ ತಾಲೂಕಾ ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು ಮತ್ತೆ ಒಬ್ಬ ಮಹಿಳಾ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಒಳಗೊಂಡಂತೆ ಒಂದು ಸಮಿತಿಯನ್ನ ರಚಿಸುವಂತೆ ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ. ಈಗ ನಾವು ಬರ್ತಾ ಇರುವಂತದ್ದು ಅತಿ ಮುಖ್ಯವಾದಂತಹ ವಿಷಯ. ಇಲ್ಲಿ ಕ್ರೀಡಾಕೂಟಗಳು ಎಲ್ಲ ಈಗ ವಯೋಮಾನದವರು ಇರ್ತಾರೆ, ಅವರಿಗೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕ್ರೀಡಾಕೂಟಗಳು ನಡೀತದ, ಅವರಿಗೆ ಬೇರೆ ಬೇರೆ ವಯೋಮಾನದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆಯಾ ಅನ್ನೋದನ್ನ ಇಲ್ಲಿ ಉಲ್ಲೇಖಿಸಿದ್ದಾರೆ. ಇಲ್ಲಿ ನೀವು ಕಾಣ್ತಾ ಇರುವಂತದ್ದು ಆತ್ಮೀಯರೇ, ಮೂರು ವಿಭಾಗವನ್ನ, ಮೂರು ವಯೋಮಿತಿಯನ್ನ ವಿಭಾಗವನ್ನ ನಿರ್ಧರಿಸಿದ್ದಾರೆ. ಒಂದು ಏನು ವಿಭಾಗ ಏನಿದೆ ಅದರಲ್ಲಿ ಯಾವುದೇ ವಯೋಮಿತಿ ಇರುವುದಿಲ್ಲ. ಇಲ್ಲಿ ಯಾವುದೇ ವಯೋಮಿತಿ ಇರುವುದಿಲ್ಲ. ಇಲ್ಲಿ 11 ಕ್ರೀಡೆಗಳು ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಇಲ್ಲಿ ಹೇಳಿರುವಂಥದ್ದು ಏನಂದ್ರೆ ನೋಡಿ, ಎರಡನೇ ಏನು ಕೆಟಗರಿ ಇದೆ, ಇದರಲ್ಲಿ 40ರಿಂದ 50 ವರ್ಷದ ಒಳಗಿನ ಪುರುಷರು ಅಂತ ಹೇಳಿದ್ದಾರೆ. ಅಂದ್ರೆ 40 ವರ್ಷ ಮೇಲ್ಪಟ್ಟು 50 ವರ್ಷದ ಒಳಗಿನ ಪುರುಷರು ಮಹಿಳೆಯರಿಗೆ ಎರಡನೇ ವಿಭಾಗವಾಗಿರುತ್ತೆ. ಮೂರನೇ ವಿಭಾಗವಾಗಿರುತ್ತೆ ನೀವು ಇಲ್ಲಿ ಕಾಣ್ತಾ ಇರುವಂತಹದ್ದು 50ರಿಂದ 60 ವರ್ಷದ ಒಳಗಿನ ಪುರುಷರು ಮತ್ತೆ 50 ಮತ್ತು 60 ವರ್ಷದ ಒಳಗಿನ ಮಹಿಳೆಯರು ಅಂತ ಈ ಎರಡು ಕೆಟಗರಿ ಆಯ್ತು. ಇನ್ನೊಂದು ಕೆಟಗರಿ ಯಾವುದಂದ್ರೆ ಇಲ್ಲಿ ಯಾವುದೇ ವಯೋಮಿತಿ ಇರುವುದಿಲ್ಲ. ಅಂದ್ರೆ ಒಬ್ಬ 42 ವರ್ಷದ ಒಬ್ಬ ಪುರುಷರು ಕೂಡ ಇದರಲ್ಲಿ ಭಾಗವಹಿಸಬಹುದು, 52 ವರ್ಷದ ಪುರುಷರು ಭಾಗವಹಿಸಬಹುದು, 32 ವರ್ಷದ ಒಳಗಿನ ಪುರುಷರು ಭಾಗವಹಿಸಬಹುದು. ಇಲ್ಲಿ ಒಟ್ಟು 11 ಸ್ಪರ್ಧೆಗಳನ್ನ ಮಹಿಳೆಯರಿಗೆ ಮತ್ತು ಪುರುಷರಿಗೆ ನಿಗದಿಪಡಿಸಲಾಗಿದೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, 100 ಮೀಟರ್ ಓಟ, 200 ಮೀಟರ್ ಓಟ, 400 ಮೀಟರ್ ಓಟ, 800 ಮೀಟರ್ ಓಟ, 3000 ಮೀಟರ್ ಓಟ. ಜೊತೆಯಲ್ಲಿ 4x100 metre relay ಕೂಡ ಇದೆ. ಉದ್ದ ಜಿಗಿತ ಇದೆ, ಎತ್ತರ ಜಿಗಿತ ಇದೆ, ಗುಂಡು ಎಸೆತ, ಚಕ್ರ ಎಸೆತ, ಭರ್ಜಿ ಎಸೆತ, ಈಟಿ ಎಸೆತ, ಇಷ್ಟು 11 ಇವೆಂಟ್ಸ್ಗಳು ಕೂಡ ಇದೆ. ಪುರುಷರಿಗೆ ಮತ್ತೆ ಮಹಿಳೆಯರಿಗೆ ಎಲ್ರಿಗೂ ಕೂಡ ಈ 11 ಇವೆಂಟಲ್ಲಿ ಯಾರೂ ಕೂಡ ಭಾಗವಹಿಸಬಹುದು. ಇಲ್ಲಿ ಯಾವುದೇ ವಯೋಮಿತಿಯ ರಿಸ್ಟ್ರಿಕ್ಷನ್ ಇರುವುದಿಲ್ಲ. ಒಂದು ವೇಳೆ ನೀವು 40ರಿಂದ 50 ವರ್ಷದ ಒಳಗಿನ ಕೆಟಗರಿಯಲ್ಲಿ ನೀವು ಭಾಗವಹಿಸ್ತೀರಿ ಅಂತ ಆದರೆ 100 ಮೀಟರ್ ಓಟ ಇರುತ್ತೆ, 400 ಮೀಟರ್ ಓಟ ಇರುತ್ತೆ, 800 ಮೀಟರ್ ಓಟ ಇರುತ್ತೆ, ಮೂರು ರೀತಿಯ ಓಟ ಇರುತ್ತೆ. ಉದ್ದ ಜಿಗಿತ ಇರುತ್ತೆ, ಗುಂಡು ಎಸೆತ ಇರುತ್ತೆ, ಚಕ್ರ ಎಸೆತ ಇರುತ್ತೆ. ಮಹಿಳೆಯರಿಗೂ ಕೂಡ ಇದೇ ಸ್ಪರ್ಧೆಗಳು ಇರುತ್ತೆ. ಇಲ್ಲಿ ನೀವು ಕೇವಲ 6 ಇವೆಂಟ್ಗಳನ್ನು ನೀವು ಕಾಣ್ತಾ ಇದ್ದೀರಿ.
50ರಿಂದ 60 ವರ್ಷದ ಒಳಗಿನ ವಿಭಾಗದಲ್ಲಿ ನೀವು ಭಾಗವಹಿಸ್ತೀರಿ ಅಂತಾದರೆ, ಆ ಏಜಲ್ಲಿ ನೀವು ಬರ್ತೀರಿ ಅಂತಾದರೆ ನಿಮಗೆ 5 ಸ್ಪರ್ಧೆಗಳಿರುತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು 100 ಮೀಟರ್ ಓಟ ಇದೆ, 400 ಮೀಟರ್ ಓಟ ಇದೆ, ಉದ್ದ ಜಿಗಿತ, ಗುಂಡು ಎಸೆತ, 3 ಕಿಲೋಮೀಟರ್ ನಡಿಗೆಯನ್ನು 50ರಿಂದ 60 ವರ್ಷದ ಒಳಗಿನ ಪುರುಷರು ಮತ್ತು ಮಹಿಳೆಯರಿಗಾಗಿ ಇಡಲಾಗಿದೆ. ಇದು ಇನ್ನು ಮುಂದೆ ಬಹಳ ಮುಖ್ಯವಾಗಿರುವಂಥದ್ದು ಗುಂಪು ಆಟಗಳು. ಗುಂಪು ಆಟಗಳು ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಗುಂಪು ಆಟಗಳು ಏನೇನಿದೆ ಇಲ್ಲಿ ಬಹಳ ಮುಖ್ಯವಾಗಿ ತಿಳಿಸಿರುವಂಥದ್ದು ವಿಷಯ ಏನಂದ್ರೆ, ಗುಂಪು ಆಟದಲ್ಲಿ ಯಾವುದೇ ರೀತಿ ವಯೋಮಿತಿ ಇರುವುದಿಲ್ಲ. ಅಂದ್ರೆ ಅವರು 25 ವರ್ಷದವರು ಕೂಡ ಅದೇ ಒಬ್ಬ ವಿಭಾಗದಲ್ಲಿ ಭಾಗವಹಿಸ್ತಾರೆ. ಆ 45 ವರ್ಷ, 55 ವರ್ಷ ಎಲ್ಲರೂ ಕೂಡ ಇದೇ ವಿಭಾಗದಲ್ಲಿ ಭಾಗವಹಿಸಬೇಕು. ಯಾವ್ಯಾವ ಕ್ರೀಡೆಗಳಿವೆ? ಕಬಡ್ಡಿ ಇದೆ, ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಬಾಸ್ಕೆಟ್ಬಾಲ್ ಇದೆ, ಹ್ಯಾಂಡ್ಬಾಲ್ ಇದೆ, badminton, cricket, table tennis, chess, ಹಗ್ಗ ಜಗ್ಗಾಟ, ಮ್ಯೂಸಿಕಲ್ ಚೇರ್ ಇದೆ. ಟೇಬಲ್ ಟೆನ್ನಿಸ್ ಅಲ್ಲಿ ಸಿಂಗಲ್ಸ್ ಮತ್ತು ಡಬಲ್ಸ್ ಇದೆ, ಮಹಿಳೆಯರಿಗೂ ಕೂಡ ಹಾಗೆ, ಪುರುಷರಿಗೂ ಕೂಡ ಹಾಗೆ. ಥ್ರೋಬಾಲ್ ಅನ್ನುವಂಥದ್ದು ಪುರುಷರಿಗಿರಲ್ಲ, ಮಹಿಳೆಯರಿಗೆ ಮಾತ್ರ ಇರುತ್ತೆ. ಬಾಸ್ಕೆಟ್ಬಾಲ್ ಅನ್ನುವಂಥದ್ದು ಪುರುಷರಿಗೆ ಮಾತ್ರ ಇರುತ್ತೆ, ಮಹಿಳೆಯರಿಗೆ ಇರುವುದಿಲ್ಲ. ಹ್ಯಾಂಡ್ಬಾಲ್ ಅನ್ನುವಂಥದ್ದು ಇದು ಕೂಡ ಮಹಿಳೆಯರಿಗೆ ಮಾತ್ರ ಇರುತ್ತೆ, ಪುರುಷರಿಗೆ ಇರುವುದಿಲ್ಲ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಮಹಿಳೆಯರಿಗೆ ಇಲ್ಲಿ ಕ್ರಿಕೆಟ್ ಅನ್ನುವಂಥದ್ದು ಮಹಿಳೆಯರಿಗೆ ಇರುವುದಿಲ್ಲ, ಪುರುಷರಿಗೆ ಮಾತ್ರ ಇರುತ್ತೆ. ಮ್ಯೂಸಿಕಲ್ ಚೇರ್ ಅನ್ನುವಂಥದ್ದು ಪುರುಷರಿಗೆ ಇರಲ್ಲ, ಬದಲಾಗಿ ಮಹಿಳೆಯರಿಗೆ ಮಾತ್ರ ಇರುತ್ತೆ. ಹಾಗಾದ್ರೆ ಪ್ರತಿಯೊಬ್ಬ ಕ್ರೀಡಾಪಟು ಎಷ್ಟು ವಿಭಾಗದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ, ಇದು ನಾವು ಬಹಳ ಮುಖ್ಯವಾಗಿ ನೋಡಬೇಕಾಗಿರುವಂತಹದ್ದು. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಪಾಯಿಂಟ್ ನಂಬರ್ 6 ಅಲ್ಲಿ ಒಬ್ಬ ಕ್ರೀಡಾಪಟು ಯಾವುದಾದರೂ 3 ಮೇಲಾಟಗಳಲ್ಲಿ ಹಾಗೂ 2 ಗುಂಪು ಆಟಗಳಲ್ಲಿ ಭಾಗವಹಿಸಲಿಕ್ಕೆ ಮಾತ್ರ ಅನುಮತಿಸಿದೆ. ಸೊ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಏನಂದ್ರೆ, 3 ಮೇಲಾಟಗಳಲ್ಲಿ ಹಾಗೂ 2 ಗುಂಪು ಆಟಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಈಗ ನೀವು ಯಾವುದೇ ವಿಭಾಗದವರಾದರೂ ಕೂಡ ಗರಿಷ್ಠ 3 ವಿಭಾಗದ ಮೇಲಾಟಗಳಲ್ಲಿ ಭಾಗವಹಿಸಬಹುದು. ಇಲ್ಲಿ 11 ಮೇಲಾಟ ಕಟ್ಟಿದ್ದಾರೆ, ಆದರೆ ಅದರಲ್ಲಿ 3ರಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇದೆ. 40ರಿಂದ 50 ವರ್ಷ ಆದರೆ ಇಲ್ಲಿ 6 ಇವೆಂಟ್ ಇದ್ರೂ ಕೂಡ 3ರಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ. 50ರಿಂದ 60 ವರ್ಷದವರೆಗೂ ಕೂಡ 5 ಇವೆಂಟ್ ಇದೆ, ಗರಿಷ್ಠ 3ರಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ ಅಂತ ಹೇಳಿದ್ದಾರೆ. ಗುಂಪು ಆಟ ನೀವು ಇಲ್ಲಿ ನೋಡಿದ್ದೀರಿ, ಒಟ್ಟು 12ರಲ್ಲಿ ಆ ಗುಂಪು ಆಟ ಅನ್ನುವಂಥದ್ದು 9 ಗುಂಪು ಆಟ ಅನ್ನುವಂಥದ್ದು 9 ಬಗೆಯ ಗುಂಪು ಆಟ ಅನ್ನುವಂಥದ್ದು ಪುರುಷರಿಗಿದೆ. ಇಲ್ಲಿ ಮಹಿಳೆಯರಿಗೂ ಕೂಡ ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು 1, 2, 3, 4, 5, 6, 7, 8, 9. ಇಲ್ಲಿಯೂ ಕೂಡ 9 ವಿಭಾಗ ಇದೆ. ಇದರಲ್ಲಿ 9ರಲ್ಲಿ ಯಾವುದಾದರೂ ಎರಡರಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇದೆ. 2 ಗುಂಪು ಆಟ, 3 ಮೇಲಾಟ ಅಥವಾ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಇದೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು. ನೆಕ್ಸ್ಟ್ ಮತ್ತೆ ಏನಿದೆ, ಬೇರೆ ಏನು ಕ್ವಾಲಿಫಿಕೇಶನ್ ಇದೆ? ಉದಾಹರಣೆಗೆ ಎಲ್ಲರೂ ಇದರಲ್ಲಿ ಭಾಗವಹಿಸಬಹುದಾ? ಭಾಗವಹಿಸಬೇಕಾದ್ರೆ ಅವರಲ್ಲಿ ಅರ್ಹತೆ ಏನೇನಿರಬೇಕು, ಇದರ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ಹೇಳಿರುವಂಥದ್ದು ಪಾಯಿಂಟ್ ನಂಬರ್ 5 ಅಲ್ಲಿ ನೀವು ನೋಡ್ತೀರಿ. ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ದೈಹಿಕ ಶಿಕ್ಷಣ ವಿಭಾಗದ ಎಲ್ಲ ಹಂತದ ಅಧಿಕಾರಿಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಬಹುದು. ಕೇವಲ ದೈಹಿಕ ಶಿಕ್ಷಣ ಶಿಕ್ಷಕರು ಮಾತ್ರ ಅಲ್ಲ, ಆ ದೈಹಿಕ ಶಿಕ್ಷಣ ವಿಭಾಗದ ಎಲ್ಲ ಹಂತದ ಅಧಿಕಾರಿಗಳು ಕೂಡ ಭಾಗವಹಿಸಬಹುದು. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪಾಯಿಂಟ್ ನಂಬರ್ 4 ಅನ್ನು ನೋಡಿ, ಇದು ಬಹಳ ಮುಖ್ಯವಾಗಿರುವಂತಹದ್ದು. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಸರಕಾರಿ, ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು. ಇಲ್ಲಿ ಸರಕಾರಿ, ಅನುದಾನಿತ, ಅನುದಾನ ರಹಿತ, ಪ್ರೌಢಶಾಲೆ, ಪ್ರಾಥಮಿಕ, PU college, ಪದವಿ ಪೂರ್ವ ಕಾಲೇಜಲ್ಲಿ ಭಾಗವಹಿಸ್ತಾ ಇರುವವರು ದೈಹಿಕ ಶಿಕ್ಷಣ ಶಿಕ್ಷಕರು ಅಥವಾ ನಿರ್ದೇಶಕರು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಅಷ್ಟು ಮಾತ್ರ ಅಲ್ಲ, ವಸತಿ ಶಿಕ್ಷಣ ಶಾಲೆಗಳಲ್ಲಿ ಕೂಡ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗಳೇನಿರುತ್ತೆ ಅದರಲ್ಲೂ ಕೂಡ ಸೇವೆ ಸಲ್ಲಿಸ್ತಾ ಇರುವವರು ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಇಲ್ಲಿ ಹಾಗಾದರೆ ಯಾರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಪಾಯಿಂಟ್ ನಂಬರ್ 1 ಇಲ್ಲಿ ನೋಡ್ತಾ ಇದ್ದೀರಿ. ಪಾಯಿಂಟ್ ನಂಬರ್ 11 ಅಲ್ಲಿ ನೀವು ನೋಡ್ತಾ ಇದ್ದೀರಿ. ಬಹಳ ಮುಖ್ಯವಾಗಿ ಗಮನಿಸ್ತಾ ಇರುವಂತಹದ್ದು, ಭಾಗವಹಿಸುವ ದೈಹಿಕ ಶಿಕ್ಷಣ ಶಿಕ್ಷಕರು ಕಡ್ಡಾಯವಾಗಿ CPEd, DPEd, BPEd, MPEd ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಕೋರ್ಸನ್ನು ಕಡ್ಡಾಯವಾಗಿ ಅವರು ಮಾಡಿರಲೇಬೇಕು. ಉದಾಹರಣೆಗೆ ಡಿಗ್ರಿ ಆಗಿ ಯಾವುದೋ ಒಂದು ಶಾಲೆಯಲ್ಲಿ ಯಾವುದೋ ಒಂದು ವಿದ್ಯಾರ್ಥಿಗಳಿಗೆ ಆ ಕೋಚಿಂಗನ್ನು ಕೊಡ್ತಾ ಇದ್ದಾರೆ ಅಂಥವರು ಭಾಗವಹಿಸ್ಲಿಕ್ಕೆ ಅವಕಾಶ ಇಲ್ಲ. ಇವರಿಗೆ ಕಡ್ಡಾಯವಾಗಿ ಯಾವುದಾದರೂ ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೊಫೆಷನಲ್ ಕೋರ್ಸ್ ಅಥವಾ ಡಿಗ್ರಿ ಆಗಿರಲೇಬೇಕು ಅನ್ನುವುದು ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎರಡನೇದು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ನೋಟ್ ಮಾಡಬೇಕಾಗಿರುವಂತಹ ವಿಷಯ ಏನಂದರೆ, ಸೇವೆ ಸಲ್ಲಿಸುತ್ತಿರುವಂತಹ ಜಿಲ್ಲೆಯಿಂದ ಮಾತ್ರ ಭಾಗವಹಿಸ್ಲಿಕ್ಕೆ ಅವಕಾಶ ಇದೆ, ಬೇರೆ ಜಿಲ್ಲೆಯಿಂದ ಭಾಗವಹಿಸ್ಲಿಕ್ಕೆ ಅವಕಾಶ ಇಲ್ಲ. ಈಗ ಉದಾಹರಣೆ, ನಾನು ಬೆಳಗಾವಿ ಜಿಲ್ಲೆಯವನಾಗಿದ್ದು ನಾನು ಉಡುಪಿ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಅಂತ ಆದರೆ ನಾನು ಉಡುಪಿ ಜಿಲ್ಲೆಯನ್ನೇ ಪ್ರತಿನಿಧಿಸಬೇಕು, ಉಡುಪಿ ಜಿಲ್ಲೆಯಲ್ಲೇ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು, ನನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಸೊ ಇಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇರುವಂತಹ ಜಿಲ್ಲೆಯಲ್ಲಿ ನಾವು ಭಾಗವಹಿಸಬೇಕು.
ಮತ್ತೇನೇನು ಅಂಶಗಳನ್ನು ಇದರಲ್ಲಿ ಹೇಳಿದ್ದಾರೆ, ನಾವು ಚರ್ಚೆ ಮಾಡದೇ ಇರುವಂತಹದ್ದು ಯಾವುದಂದ್ರೆ, ಭಾಗವಹಿಸುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ, ಕ್ರೀಡಾಪಟುಗಳಿಗೆ, ಕ್ರೀಡಾಧಿಕಾರಿಗಳಿಗೆ ಪ್ರಯಾಣ ಭತ್ಯೆಯನ್ನು ಎಲ್ಲಿಂದ ತಗೊಳ್ಬೇಕು, ಅದನ್ನ ಯಾವುದೇ ಸಂಚಿತ ನಿಧಿಯಿಂದ ಭರಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಇದೇ ಆದೇಶವಾಗಿರುತ್ತೆ. ಭಾಗವಹಿಸುವಂತಹ ದೈಹಿಕ ಶಿಕ್ಷಣ ಕ್ರೀಡಾಪಟುಗಳು, ಅಧಿಕಾರಿಗಳು ಅವರಿಗೆ ವಿಶೇಷ ಸಾಂದರ್ಭಿಕ ರಜೆಯನ್ನು ಆ ದಿನ ಕೊಡಲಾಗತ್ತೆ. ಯಾವ ದಿನ Sports ಇರುತ್ತೆ ಆ ದಿನ ಕೊಡಲಾಗುತ್ತೆ. ಭಾಗವಹಿಸುವಂತಹ ಕ್ರೀಡಾಪಟುಗಳು, ಕ್ರೀಡಾಧಿಕಾರಿಗಳು ಇಲಾಖೆಯ ಕ್ರೀಡಾಕೂಟಗಳ ವ್ಯವಸ್ಥೆ ಅಂತ ಅವರಿಗೆ ಸಾಧಾರಣ ವಸತಿ ಇರುತ್ತೆ ಮತ್ತು ಊಟ ಇರುತ್ತೆ ಅನ್ನೋದನ್ನ ಇವರು ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತೇನು ಹೇಳ್ತಾರೆ, ಮತ್ತೆ ಯಾವ ವಿಷಯದ ಬಗ್ಗೆ ನಾವು ನೋಡಲಿಲ್ಲ. ಇಲ್ಲಿ ಜಿಲ್ಲಾ ಹಂತದಲ್ಲಿ ತಾಲೂಕುವಾರವಾಗಿ ಭಾಗವಹಿಸುವುದು, ಇದು ಬಹಳ ಮುಖ್ಯವಾಗಿರುವಂತಹದ್ದು. ಈಗ ಜಿಲ್ಲಾ ಮಟ್ಟದಲ್ಲಿ ನಾವು ನಮ್ಮ ತಾಲೂಕನ್ನು ಪ್ರತಿನಿಧಿಸ್ತೇವೆ. ಯಾವ ರೀತಿ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ತಾಲೂಕನ್ನು ಪ್ರತಿನಿಧಿಸ್ತಾರೆ, ಅದೇ ರೀತಿ ನಾವು ಜಿಲ್ಲಾ ಮಟ್ಟದಲ್ಲಿ ನಮ್ಮ ತಾಲೂಕಿನ ವೈಯಕ್ತಿಕವಾಗಿ ನಮ್ಮ ತಾಲೂಕನ್ನು ಪ್ರತಿನಿಧಿಸ್ತೇವೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ 11 ಗುಂಪು ಆಟಗಳಲ್ಲಿ ಏನಿದೆ, ನಮ್ಮ ತಾಲೂಕನ್ನು ಪ್ರತಿನಿಧಿಸಿ ನಾವು ಗುಂಪು ಆಟದಲ್ಲಿ ಭಾಗವಹಿಸ್ತೇವೆ. ಉದಾಹರಣೆಗೆ ನಾನು ಬ್ರಹ್ಮಾವರ ತಾಲೂಕಾದರೆ ಬ್ರಹ್ಮಾವರ ತಾಲೂಕಿನ ಕ್ರಿಕೆಟ್ ತಂಡದಲ್ಲಿ ನಾನು ಭಾಗವಹಿಸ್ತೇನೆ. ಬ್ರಹ್ಮಾವರ ತಾಲೂಕಿನ ಏನು ವಾಲಿಬಾಲ್ ಟೀಮ್ ಇದೆ ಅದರಲ್ಲಿ ನಾನು ಪ್ರತಿನಿಧಿಸ್ತೇನೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹದ್ದು. ಪಾಯಿಂಟ್ ನಂಬರ್ 8 ಅಲ್ಲಿ ಹೇಳಿದ್ದಾರೆ, ಇದು ಕೂಡ ಬಹಳ ಮುಖ್ಯವಾಗಿರುವಂತಹದ್ದು. ಜಿಲ್ಲಾ ಹಂತದಲ್ಲಿ ಕನಿಷ್ಠ ಯಾವುದಾದರೂ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಕಡ್ಡಾಯವಾಗಿರುತ್ತೆ. ಅಂದ್ರೆ ಎಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಒಂದಲ್ಲ ಒಂದು ಕ್ರೀಡೆಯಲ್ಲಿ ಭಾಗವಹಿಸಲೇಬೇಕು ಎನ್ನುವಂಥ ಆದೇಶ ಇದಾಗಿದೆ. ಇಲ್ಲಿ ಕಡ್ಡಾಯವಾಗಿದೆ ಅಂದ್ರೆ ಇಲ್ಲಿ ಉಲ್ಲೇಖ ಮಾಡಿರುವಂತಹ 11 ಓಪನ್ ಇವೆಂಟ್ಸ್, ಅಥ್ಲೆಟಿಕ್ಸ್ ಮೇಲಾಟಗಳು, ಮತ್ತಿನ್ನು 6 ನಾವು ಕಾಣ್ತಾ ಇದ್ದೇವೆ 40ರಿಂದ 50 ವರ್ಷದ ಒಳಗಿನವರಿಗೆ, ಮತ್ತು 50ರಿಂದ 60 ವರ್ಷದವರಿಗೆ 5 ಇವೆಂಟ್ಸ್ ಇದೆ. ಇದಿಷ್ಟು ಇವೆಂಟ್ಸ್ಗಳಲ್ಲಿ ಮತ್ತು 11 ಇವೆಂಟ್ಸ್ ಏನಿದೆ ಗೇಮ್ಸ್ ಇದೆ. ಇಷ್ಟು ಇವೆಂಟ್ಸ್ಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಕಡ್ಡಾಯವಾಗಿ ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಲೇಬೇಕು ಅನ್ನೋದನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಮತ್ತೇನು ಹೇಳ್ತಾರೆ ಅಂದ್ರೆ, ದೈಹಿಕ ಶಿಕ್ಷಣ ಶಿಕ್ಷಕರಲ್ಲದೆ ಬೇರೆಯವರು ಭಾಗವಹಿಸಿದ್ರೆ ಮುಖ್ಯ ಶಿಕ್ಷಕರು, ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಹಾಗೂ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ನೇರವಾಗಿ ಹೊಣೆಗಾರರಾಗ್ತಾರೆ ಅನ್ನುವುದನ್ನು ಕೂಡ ಇದರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಇಲ್ಲಿ ಹೇಳಿರುವಂತೆ ನಾವು ಗಮನಿಸಬೇಕಾದಂಥ ಅಂಶ ಏನಂದ್ರೆ, ರಾಜ್ಯ ಪಠ್ಯಕ್ರಮಕ್ಕೆ ಒಳಪಡುವಂತಹ ಶಾಲೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವವರು ಮಾತ್ರ ಇದರಲ್ಲಿ ಭಾಗವಹಿಸಬೇಕು. ಅಂದರೆ ಅವರು ಒಂದು ಕೋರ್ಸ್ ಆಗಿರಬೇಕು ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಎರಡನೇದಾಗಿ ಅವರು ರಾಜ್ಯ ಪಠ್ಯಕ್ರಮದಲ್ಲಿ ಒಳಗೊಂಡಂತಹ ಶಿಕ್ಷಣ ಸಂಸ್ಥೆಗಳಲ್ಲೇ ಸೇವೆ ಸಲ್ಲಿಸ್ತಾ ಇರಬೇಕು. ಇದೆರಡು ಕಂಡೀಷನ್ ಕೂಡ ಕಂಪಲ್ಸರಿ ಆಗಿರುತ್ತೆ. ಮತ್ತು ನೆಕ್ಸ್ಟ್ ಬಹಳ ಮುಖ್ಯವಾಗಿರುವಂತಹದ್ದು, ಯಾವಾಗ ಕ್ರೀಡಾಕೂಟ ನಡೀತದೆ, ಎಷ್ಟು ಹಣವನ್ನು ಇದಕ್ಕೆ ಬಿಡುಗಡೆ ಮಾಡಿದ್ದಾರೆ. 50,000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿರ್ತಾರೆ ಪ್ರತಿ ಜಿಲ್ಲೆಗಳಿಗೆ. ಒಟ್ಟು 35 ಶೈಕ್ಷಣಿಕ ಜಿಲ್ಲೆಗಳಿವೆ. 17,50,000 ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. 12,000 ರೂಪಾಯಿ ಪ್ರಶಸ್ತಿ ಪತ್ರ ಮತ್ತು ಬಹುಮಾನಕ್ಕೆ ಹೋಗುತ್ತೆ. ಲಘು ಉಪಹಾರಕ್ಕೆ 25,000 ಹೋಗುತ್ತೆ. ಉದ್ಘಾಟನೆಗೆ ಒಂದು 7,000 ರೂಪಾಯಿ ಖರ್ಚು, ತೀರ್ಪುಗಾರರಿಗೆ ಒಂದು 3,000 ರೂಪಾಯಿ ಖರ್ಚು, ಸಂಘಟನೆಗೆ ಮತ್ತು ಇತರ ವೆಚ್ಚ ಒಂದು 3,000, ಒಂದು 50,000 ರೂಪಾಯಿಯ ಒಂದು ಪ್ಲ್ಯಾನನ್ನು, ಒಂದು ಬಜೆಟನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂಶ ಏನಂದ್ರೆ, ಈ ಒಂದು ಕ್ರೀಡಾಕೂಟವನ್ನ ಅತಿ ಶೀಘ್ರವಾಗಿ ಮುಗಿಸುವಂತೆ ಆದೇಶವನ್ನ ಮಾಡಿದ್ದಾರೆ. ಯಾವಾಗದ ಒಳಗಡೆ ಮುಗಿಸಬೇಕು ಅದನ್ನು ಕೂಡ ನಾವು ನೋಡೋಣ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ 12 ಮಾರ್ಚ್ 2024ರ ಒಳಗಾಗಿ ಸಂಘಟಿಸಿ ಕಚೇರಿಗೆ ಫಲಿತಾಂಶವನ್ನು ಕೊಡಬೇಕು ಅನ್ನುವಂತಹ ವಿಷಯವನ್ನ ಇಲ್ಲಿ ತಿಳಿಸಿದ್ದಾರೆ. ಆತ್ಮೀಯರೇ, ಹಾಗಾದ್ರೆ ನಾವೀಗ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನಡೆಯುವಂಥ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾದ್ರೆ ಒಂದು ಎಲಿಜಿಬಿಲಿಟಿ ಫಾರ್ಮ್ ಅನ್ನು ನಾವು ತುಂಬಬೇಕಾಗತ್ತೆ. ಆ ಎಲಿಜಿಬಿಲಿಟಿ ಫಾರ್ಮ್ನಲ್ಲಿ ಏನೇನಿದೆ ಅನ್ನೋದನ್ನು ಕೂಡ ನೋಡೋಣ. ಇದನ್ನು ನಾನು ಲಿಂಕ್ನಲ್ಲಿ ಹಾಕಿರ್ತೇನೆ, ನೀವು ಲಿಂಕಲ್ಲಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಆತ್ಮೀಯರೇ, ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಇದು ಎಲಿಜಿಬಿಲಿಟಿ ಫಾರ್ಮ್ ಆಗಿರುತ್ತೆ, ಕ್ರೀಡಾಪಟುಗಳ ನಮೂನೆ ಆಗಿರುತ್ತೆ. ಭಾಗವಹಿಸುವಂತಹ ಪ್ರತಿಯೊಂದು ಕ್ರೀಡಾಪಟುವು ಕೂಡ ಇದೇ ನಮೂನೆಯನ್ನು ತುಂಬಿ ನಾವು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಬೇಕಾಗತ್ತೆ. ಈ ನಮೂನೆಯ ಫಾರ್ಮೆಟನ್ನು ನಾನು ನನ್ನ ಲಿಂಕಲ್ಲೇ ಹಾಕಿರ್ತೇನೆ, ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕಲ್ಲಿ ಹಾಕಿರ್ತೇನೆ. ಅದನ್ನು ನೀವು ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆ ಲಿಂಕ್ನಿಂದ ಈ ಒಂದು ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಏನೇನಿದೆ ಇದರಲ್ಲಿ? ನಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇರುತ್ತೆ, ನಮ್ಮ ಹೆಸರು ಇರುತ್ತೆ, ನಮ್ಮ ವಿದ್ಯಾರ್ಹತೆಯನ್ನು ನಾವು ತುಂಬಬೇಕಾಗತ್ತೆ, ನಮ್ಮ ಶಾಲೆಯ ಹೆಸರನ್ನು ತುಂಬಬೇಕಾಗತ್ತೆ, ನಾವೀಗ ಸೇವೆ ಸಲ್ಲಿಸ್ತಾ ಇರುವಂಥ ಶಾಲೆಯ ಹೆಸರನ್ನ. ಸೇವಾ ದೃಢೀಕರಣದಲ್ಲಿ ಸೇವೆಗೆ ಸೇರಿದ ದಿನಾಂಕವನ್ನು ನಾವು ಇಲ್ಲಿ ತುಂಬ್ತೇವೆ. ಅದರ ಕೆಳಗಡೆ ಈ ಶಾಲೆಗೆ ಸೇರಿದಂತಹ ಬಂದಂತಹ ದಿನಾಂಕ, ಅಂದರೆ ನಾವು ಯಾವ ಶಾಲೆಯಲ್ಲಿ ಸಲ್ಲಿಸ್ತಾ ಇದ್ದೇವೆ, ಆ ಶಾಲೆಗೆ ಯಾವಾಗ ಜಾಯಿನ್ ಆಗಿದ್ದೇವೆ ಅನ್ನುವಂಥದ್ದು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು. ನಮ್ಮ ಡೇಟ್ ಆಫ್ ಬರ್ತ್ ಇದು ಬಹಳ ಮುಖ್ಯವಾಗಿರುತ್ತೆ, ಅದನ್ನು ತುಂಬಬೇಕು. ಇಲ್ಲಿ ನಾವು ತುಂಬಬೇಕಾಗಿರುವಂಥ ಅತಿ ಮುಖ್ಯವಾದ ವಿಷಯ ಏನಂದ್ರೆ, ಟಿಕ್ ಮಾಡಬೇಕಾಗಿರುವಂಥದ್ದು ಏನಂದ್ರೆ, ನಾವು ಯಾವ ವಿಭಾಗಕ್ಕೆ ಬರುತ್ತೀರಿ ಎಂಬ ಬಗ್ಗೆ ಕಡ್ಡಾಯವಾಗಿ ಗುರುತು ಮಾಡಬೇಕು. 40ರಿಂದ 40 ವರ್ಷದ ಒಳಗಿನ ಅಥವಾ 40ರಿಂದ 50 ವರ್ಷದ ಒಳಗಿನ 50ರಿಂದ 60 ವರ್ಷದ ಒಳಗಿನ, 40 ವರ್ಷದ ಒಳಗಿನ ಮಹಿಳೆಯರು ಅಥವಾ 40ರಿಂದ 50 ವರ್ಷ ಒಳಗಿನ ಮಹಿಳೆಯರು, 50ರಿಂದ 60 ವರ್ಷದ ಒಳಗಿನ ಮಹಿಳೆಯರು. ಇಲ್ಲಿ ಪುರುಷರಾಗಿದ್ದರೆ ಎಡಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಿ, ಅಲ್ಲಿ ಕೆಳಗಡೆ ಪುರುಷರು ಅಂತ ಟಿಕ್ ಮಾಡಿ, ಅಲ್ಲಿ ಮೇಲ್ಗಡೆ ಈ ಮೂರು ಕೆಟಗರಿಯಲ್ಲಿ ನಾವು ಯಾವ ಕೆಟಗರಿಯಲ್ಲಿ ಭಾಗವಹಿಸ್ತಾ ಇದ್ದೇವೆ, ನಮ್ಮ ಕೆಟಗರಿ ಯಾವುದು ಬರುತ್ತೆ ಅನ್ನೋದನ್ನು ನಾವು ಇಲ್ಲಿ ಟಿಕ್ ಮಾಡಬೇಕಾಗತ್ತೆ. ಮಹಿಳೆಯರಾಗಿದ್ದರೆ ಅಲ್ಲಿ ಕೂಡ ಬಲಭಾಗದಲ್ಲಿ ಇರುವಂತಹ ಬ್ಲಾಕಲ್ಲಿ ನಾವು ಟಿಕ್ ಮಾಡಿ, ಅಲ್ಲಿ ಮೂರು ವಿಭಾಗದಲ್ಲಿ ಯಾವ ವಿಭಾಗದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ ಅನ್ನುವುದನ್ನು ನಾವು ಉಲ್ಲೇಖಿಸಬೇಕಾಗತ್ತೆ. ಇಲ್ಲಿ ನೋಡಿದ್ದೇವೆ ಏಳನೇ ಪಾಯಿಂಟ್, ಲಿಂಗ ಪುರುಷರು ಅಥವಾ ಮಹಿಳೆಯರು. ಇದರಲ್ಲಿ ನಾವು ನಮ್ಮ ಲಿಂಗ ಯಾವುದಿದೆ ಅದನ್ನು ಮೆನ್ಷನ್ ಮಾಡಬೇಕು. ಇಲ್ಲಿ ಟಿಕ್ ಮಾಡಿದ್ರೆ ಸಾಕಾಗತ್ತೆ, ರೈಟ್ ಟಿಕ್ ಮಾಡಬೇಕಾಗತ್ತೆ. ಇಲ್ಲಿಯೂ ಕೂಡ ಹಾಗೆ ಈವೆಂಟ್ಸ್ಗಳಲ್ಲಿ ನಮ್ಮ ಕೆಟಗರಿಗಳಲ್ಲಿ ಕೂಡ ಒಂದು ಬ್ಲಾಕನ್ನು ಕೊಟ್ಟಿದ್ದಾರೆ, ಅಲ್ಲಿ ನಾವು ರೈಟ್ ಮಾರ್ಕನ್ನು ಟಿಕ್ ಮಾಡುವಂಥದ್ದು. ದೂರವಾಣಿ ಸಂಖ್ಯೆ, ನಮ್ಮ ವಾಟ್ಸಪ್ಪನ್ನು ಹೊಂದಿರುವಂತಹ ಫೋನ್ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನಮ್ಮ ಟೀ ಶರ್ಟ್ ಅಳತೆಯನ್ನು ಮೆನ್ಷನ್ ಮಾಡಬೇಕು. ಎಸ್ ಅಂದರೆ 36, ಮೀಡಿಯಮ್ 38 ಆಗಿರುತ್ತೆ, ಎಲ್ ಅಂದರೆ 40, XL ಅಂದರೆ 42, XXL ಅಂದರೆ 44, XXXL ಅಂದರೆ 46 ಸೈಜ್ ಆಗಿರುತ್ತೆ. ಇಲ್ಲಿ ನಮ್ಮ ಸೈಜ್ ಯಾವುದು ಅನ್ನೋದನ್ನು ನಾವು ಟಿಕ್ ಮಾಡಬೇಕಂದ್ರೆ ರೈಟ್ ಮಾರ್ಕ್ ಮಾಡಬೇಕಾಗತ್ತೆ ಆ ಬ್ಲಾಕಿನ ಒಳಗಡೆ. ಸೊ ಈ ರೀತಿ ನಮ್ಮ ಕೆಟಗರಿ ಯಾವುದು ಬರುತ್ತೆ ಆ ಕೆಟಗರಿಯಲ್ಲಿ ನಾವು ಟಿಕ್ ಮಾಡಬೇಕಾಗತ್ತೆ, ರೈಟ್ ಟಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಇಲ್ಲಿ ಸೈಜ್ ಕೂಡ ಹಾಗೆಯೇ ನಾವು ನಮ್ಮ ಟೀ ಶರ್ಟ್ ಸೈಜ್ ಏನಿದೆ ಅದನ್ನು ಟಿಕ್ ಮಾಡುವಂಥದ್ದು, ಬ್ಲಾಕ್ನಲ್ಲಿ ಟಿಕ್ ಮಾಡುವಂಥದ್ದು. ಸರಿ, ನೆಕ್ಸ್ಟ್ ಏನಿದೆ, ಇಲ್ಲಿ ಮೇಲಾಟದಲ್ಲಿ ಭಾಗವಹಿಸುವಂತಹ, ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸುವಂತಹ ಈವೆಂಟ್ಸ್ಗಳು. ಇಲ್ಲಿ ಮೂರು ಗರಿಷ್ಠ ಈವೆಂಟ್ಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ನಮ್ಮ ಈವೆಂಟ್ಸ್, ನಾವು ಯಾವ ಈವೆಂಟಲ್ಲಿ ಭಾಗವಹಿಸ್ತೇವೆ ಆ ಈವೆಂಟನ್ನು ಇಲ್ಲಿ ಬರಿಬೇಕು. ಉದಾಹರಣೆಗೆ ಇಲ್ಲಿ ನಾನು 100 ಮೀಟ್ರಲ್ಲಿ ಭಾಗವಹಿಸ್ತೇನೆ ಅಂತಾದರೆ ಇಲ್ಲಿ 100 ಮೀಟರ್ ಅಂತ ಹಾಕಬೇಕು. ನೆಕ್ಸ್ಟ್ ಎರಡನೇ ಈವೆಂಟನ್ನು ಮೆನ್ಷನ್ ಮಾಡಬೇಕು, ಮೂರನೇ ಇವೆಂಟನ್ನು ಮೆನ್ಷನ್ ಮಾಡಬೇಕು. ಗುಂಪು ಆಟಗಳಲ್ಲಿ ಯಾವುದರಲ್ಲಿ ಈ ಎರಡು, ಯಾವುದಾದ್ರು ಎರಡು ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇದೆ, ಅದನ್ನು ಕೂಡ ನಾವು ಇಲ್ಲಿ ತುಂಬಬೇಕಾಗತ್ತೆ. ಕೊನೆಯಲ್ಲಿ ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಈ ಕಚೇರಿ, ಶಾಲೆ, ಕಾಲೇಜುಗಳಲ್ಲಿ ದೈಹಿಕ ಶಿಕ್ಷಣ ಅಧಿಕಾರಿ, ದೈಹಿಕ ಶಿಕ್ಷಣ ಉಪನ್ಯಾಸಕ ಅಥವಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಎನ್ನುವುದು ಪ್ರಮಾಣೀಕರಿಸುತ್ತಾ ಈ ಮೇಲಿನ ವಿವರಗಳು ಸರಿ ಇದೆ ಎಂದು ದೃಢೀಕರಿಸಿದ್ದೇವೆ. ಇಲ್ಲಿ ಕ್ರೀಡಾಪಟುಗಳಾದ ನಾವು ಸಿಗ್ನೇಚರ್ ಮಾಡಬೇಕು. ಅದಾದ ಮೇಲೆ ಇಲ್ಲಿ ನಮ್ಮ ತಾಲೂಕಿನ ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಗಳು, ಪರಿವೀಕ್ಷಕರು ಸಹಿ ಮಾಡ್ತಾರೆ. ಮೂರನೇದಾಗಿ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು ಸಹಿ ಮಾಡ್ತಾರೆ. ನಾಲ್ಕನೇದಾಗಿ ನಾವು ಸೇವೆ ಸಲ್ಲಿಸ್ತಾ ಇರುವಂತಹ ಶಾಲೆ ಆದರೆ ಶಾಲೆಯ ಕಚೇರಿಯ ಮುಖ್ಯಸ್ಥರು, ಶಾಲೆ ಆದರೆ ಶಾಲೆಯ ಮುಖ್ಯಾಧ್ಯಾಪಕರು, ಕಚೇರಿ ಆಗಿದ್ರೆ ಆ ಕಚೇರಿಯ ಮುಖ್ಯಸ್ಥರೇನಿರ್ತಾರೆ. ಈಗ BO ಕಚೇರಿ TPO ಆದರೆ BO ಅವರು ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಆ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು ಭಾಗವಹಿಸ್ತಾ ಇದ್ರೆ ಅಲ್ಲಿ DDP ಅವರು ಸಹಿ ಮಾಡಬೇಕಾಗತ್ತೆ. ಆದ್ಮೇಲೆ ಇದಿಷ್ಟು ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಲಿಕ್ಕೆ ಆಗಿರುವಂತಹ ಸುತ್ತೋಲೆಯ ಮಾಹಿತಿ ಮತ್ತು ಆ ಒಂದು ಮಾಹಿತಿಯಲ್ಲಿ ನಾವು ತುಂಬಬೇಕಾದಂತಹ ನಮೂನೆಯನ್ನು ಯಾವ ರೀತಿ ತುಂಬಬೇಕು ಅನ್ನುವಂತಹ ಮಾಹಿತಿ. ನಮಗೆಲ್ಲರಿಗೂ ಕೂಡ ಇದೊಂದು ಭಾಗವಹಿಸಲಿ ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ನಾವೆಲ್ಲರೂ ಸದ್ಬಳಕೆನ ಮಾಡ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಇದಕ್ಕೆ ಬಿಡುಗಡೆ ಆಗಲಿ ಅನ್ನುವಂಥ ಆಶಯದೊಂದಿಗೆ ಎಲ್ಲ ಕ್ರೀಡಾಕೂಟವನ್ನು ಸಂಘಟಿಸುವಂತಹ, ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸುವಂತಹ ಜವಾಬ್ದಾರಿ ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರ ಮೇಲೂ ಕೂಡ ಇದೆ. ನಾವೆಲ್ಲರೂ ಸೇರಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.